ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಹೇಳಿ.
ಸರ್, ಸ್ವಿಫ್ಟ್ ಡಿಸೈರ್ ಒಂದು ಎಲ್ಲೋ ಬೋರ್ಡ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟಾಗಿದ್ರಣ್ಣ?
Second owner.
Documents running ಇದೆ ಗಾಡಿದು?
ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎರಡು ಇಪ್ಪತ್ತಾಗಿದೆ ಸರ್.
ಎರಡು ಇಪ್ಪತ್ತು ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಟ್ವೆಂಟಿ ಪ್ಲಸ್ ಇದೆ ಸರ್.
ಟ್ವೆಂಟಿ ಪ್ಲಸ್ ಕೊಡ್ತದೆ.
ಹಾಂ.
ಫೀಚರ್ಸ್ ಅನ್ನ ಗಾಡಿ ಒಳಗಡೆ?
ಸರ್, ಮಾಮೂಲಿ A C, power steering, normal power window.
Normal manual ಬರ್ತದ?
ಹಾಂ, ಹೌದು.
ಪವರ್ ಸ್ಟೇರಿಂಗ್, ಎ ಸಿ ಬರ್ತದೆ?
ಹಾಂ, ಹೌದು.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಲೆದರ್ ಸೀಟು, ಸಿಸ್ಟಮು
ಹ್ಮ್
ಎಲ್ಲ ಹಾಕ್ಸಿದೀವಿ ಸರ್.
ಟೂರ್ಸ್ ಅಲ್ಲ ಗಾಡಿ ಇದು?
ಹಾಂ, ಟೂರು.
ಟೂರ್ ಗಾಡಿ.
ಹ್ಞೂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
Sir, Bengaluru Magadi main road, NICE road, Gollarahatti ಹತ್ರ.
ಬೆಂಗಳೂರು.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಫೈನಲ್ ಟು ಫೈನಲ್ ಎರಡು ತೊಂಬತ್ತೈದು ಹೇಳ್ತಿದ್ದೀನಿ.
ಹ್ಞೂ
ಫೈನಲ್ ಟು ಫೈನಲ್ ಎರಡು ಎಪ್ಪತ್ತೈದು ಕೊಡ್ತೀನಿ.
ಒಂದೆರಡು ಎಪ್ಪತ್ತೈದು ಕೊಡ್ತೀರಾ?
ಹಾಂ.
ಎರಡು ಎಪ್ಪತ್ತೈದು. ಮಾಡಲ್ ಎಷ್ಟು ಗಾಡಿ? ಎರಡು ಸಾವಿರದ ಹದಿನೈದು ಮಾಡಲ್.
ಹದ್ ಹದಿನೈದು.
ಓನರ್ಶಿಪ್ನ?
Second owner.
Documents ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ.
ಗಾಡಿ ಏನು ತೊಂದರೆ ಏನಿಲ್ಲ, ನೀಟಾಗೈತೆ ರನ್ನಿಂಗ್ ಎಲ್ಲ?
ಹಾಂ, ರನ್ನಿಂಗ್ ಎಲ್ಲ ನೀಟಾಗಿದೆ.
ಬೆಂಗಳೂರು ಲೊಕೇಶನ್ ಅಲ್ಲ?
ಹಾಂ, ಬೆಂಗಳೂರು ಲೊಕೇಶನ್.
ಎರಡು ಎಪ್ಪತ್ತೈದು ಫೈನಲ್.
ಹಾಂ, ಹೌದು.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಓಕೆ ಸರ್, ಆಯಿತು.
Thank you.
Thank you.